ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಸಮಾಜಕ್ಕೆ ಮೌಲ್ಯ ಆಧಾರಿತ ಸಾಹಿತ್ಯ ನೀಡಿದ್ದು ಶ್ರೀ ಭಕ್ತ ಕನಕದಾಸರು. ಶ್ರೀ ಯುಎಂ ಅಲಗೂರ ವಕೀಲರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಭಕ್ತ ಕನಕದಾಸರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಯುಎಂ ಅಲಗೂರ ವಕೀಲರು, ಸಮಾಜಕ್ಕೆ ಶರಣರ ದಾಸರ ಸೂಫಿ ಸಂತರು ಸೇವೆ ಅಮೋಘವಾದದ್ದು. ತಮ್ಮ ಶ್ರೇಷ್ಠ ಸಂದೇಶಗಳ ಮೂಲಕ ಸಮಾಜ ಸುಧಾರಣೆ, ಜಾತಿ ವ್ಯವಸ್ಥೆ, ಸಮಾಜದ ಅನೇಕ ಮೂಢನಂಬಿಕೆಗಳನ್ನು ಹೋಗಲಾಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಶ್ರೀ ಎನ್ಎಸ್ ತೆಗ್ಗಿಹಳ್ಳಿ ಪ್ರಾಚಾರ್ಯರು ಅಧ್ಯಕ್ಷೀಯ ಭಾಷಣದಲ್ಲಿ ಶರಣರ ದಾಸ ಶ್ರೇಷ್ಠ ಜಯಂತಿಗಳನ್ನು ಆಚರಣೆ ಮಾಡುವುದು ಅವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ನಡೆಯುತ್ತಾ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಆದರ್ಶ ಬದುಕನ್ನು ಕಟ್ಟಿಕೊಳ್ಳಲು ಮಾದರಿಯಾಗಬೇಕು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಸಕಿನಾ ಪಾಟೀಲ್, ಶ್ರೀ ಬಿಡಿ ಬಸನೂರ, ಆದರ್ಶ ವಿದ್ಯಾಲಯ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಉಪನ್ಯಾಸಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಮೊಟ್ಟ ಮೊದಲಿಗೆ ನಾನು ಪ್ರಿನ್ಸಿಪಾಲ್ರಿಗೆ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಉಪನ್ಯಾಸಕರನ್ನು ನಮಸ್ಕಾರ ಸಲ್ಲಿಸುತ್ತಾ, ಇಂದು ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠರಾದ ಶ್ರೀ ಭಕ್ತ ಕನಕದಾಸರಿಗೆ ಜನ್ಮದಿನದ ಎಲ್ಲರೂ ಶುಭಾಶಯ ಕೋರ್ತಾ ಇದ್ದಾರೆ. ಶ್ರೀ ಭಕ್ತ ಕನಕದಾಸರು ಕ್ರಿಸ್ತಶಕ 1509ರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡೂರಲ್ಲಿ ಜನಿಸ್ತಾರೆ. ತಂದೆ ಹೆಸರು ಬೀರಪ್ಪ, ತಾಯಿ ಹೆಸರು ಬೆಚ್ಚಮ್ಮ. ಅವರು ಅಂದರೆ ಮೂಲತಃ ಒಂದು ಸಂಗೀತ ಕುಟುಂಬದಲ್ಲಿ ಜನಿಸಿದಂಥವ್ರು, ಸಂಗೀತ ಪ್ರಿಯರು. ಅಲ್ಲದೆ ರಾಮದಾನ ಚರಿತ್ರೆ, ನಳ ಚರಿತ್ರೆ, ಈ ಥರ ಅಂದರೆ ರಾಮದಾನ ಬಹಳಷ್ಟು ಒಂದು ಸಾಹಿತ್ಯದಲ್ಲಿ ಒಂದು ಕೊಡುಗೆ ಕೊಟ್ಟಂಥ ಶ್ರೇಷ್ಠ ಅಂದ್ರೆ ಕನಕದಾಸರೇ. ಅವರಂದರೆ ಕೃಷ್ಣನ ಭಕ್ತರೇ ಅವ್ರ ತಂದೆ ತಾಯಿಗಳು. ಅವ್ರ ಕೃಷ್ಣನ ಭಕ್ತಿಯಿಂದ ಜನಿಸಂತರಂದ್ರೆ ಕನಕದಾಸರೇ. ಅಲ್ಲದೆ ಅವರು ದಾಸ ಸಾಹಿತ್ಯದಲ್ಲಿ ಒಂದು ಬದಲಾವಣೆ ತಂದವರು ಮತ್ತು ಸಮಾಜದಲ್ಲಿ ಸಮಾನತೆ ಬಗ್ಗೆ ಹೇಳೋದಂದ್ರೆ ಕನಕದಾಸರು ಅಂತ ಹೇಳ್ಬೋದು ರೀ. ಕುಲ ಕುಲ ಒಂದು ಬಡದಾಡದ್ರಿ, ನಿಮ್ಮ ಕುಲದ ನೆಲೆಗೆ ನಾವು ಬಲ್ಲಿರ ಅಂತ ಹೇಳ್ತಾರೆ ಅವರು. ಅಂದ್ರೆ ಸಮಾಜದಲ್ಲಿ ಏಕತೆ ಮತ್ತು ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠ ಅಂದ್ರೆ ಶ್ರೀ ಭಕ್ತ ಕನಕದಾಸರೇ. ಅವರಂದ್ರೆ ತಿಮ್ಮಪ್ಪ ಅಂತೇಳಿ ಒಬ್ಬ ರಾಜರಲ್ಲಿ ಅವರು ದಂಡನಾಯಕ ಆಗಿ ಕೆಲಸ ಮಾಡ್ತಾ ಇದ್ರಿ. ಅವರು ಖಡ್ಗವನ್ನು ಬಿಟ್ಟು ತಂಬೂರಿಯನ್ನು ಹಿಡಿದು ಸಮಾಜದಲ್ಲಿ ಒಂದು ಧಾರ್ಮಿಕ ಐಕ್ಯತೆಯನ್ನು ಬೆಳಗಿಸಿದ್ರು ಅಂದ್ರೆ ಶ್ರೀ ಭಕ್ತ ಕನಕದಾಸರು. ಈ ಥರ ಅಂದ್ರೆ ಭಕ್ತ ಕನಕದಾಸರಂದ್ರೆ ಸಮಾಜದಲ್ಲಿ ಸಮಾನತೆ ಐಕ್ಯತೆಯನ್ನು ತಂದು ಕೊಟ್ಟವರು. ಇವರನ್ನು ಮಹಾನ್ ಶರಣರು. ಅವರ ಜನ್ಮದಿನದೊಂದಿಗೆ ಅಂದ್ರೆ ನಾನು ಎಲ್ಲರಿಗೂ ಶುಭ ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.